Padma Bhushan ಹಿರಿಯ ಸಾಹಿತಿಗಳಾದಂಥ ಎಸ್.ಎಲ್. ಭೈರಪ್ಪ ಅವರು ಕೊನೆಯುಸಿರೆಳೆದಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ನಿಧನ ಹೊಂದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ ಭೈರಪ್ಪ ಅವರಿಗೆ ಮರುವಿನ ಕಾಯಿಲೆ ಕೂಡ ಇತ್ತು. ಹೀಗಾಗಿ 3 ತಿಂಗಳಿಂದ ಮೈಸೂರನ್ನು ಬಿಟ್ಟು ಅವರು ಬೆಂಗಳೂರಲ್ಲೇ ಬಂದು ವಾಸ ಮಾಡ್ತಾಯಿದ್ರು. 94 ವರ್ಷದ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪ ಅವರು ಒಂದು ರೀತಿ ಒಬ್ಬ ಪ್ರಸಿದ್ಧ ಕನ್ನಡ ಕಾದಂಬರಿಕಾರ, ತತ್ವಜ್ಞಾನಿ, ಅದರ ಜೊತೆಗೆ ಲೇಖಕರು ಕೂಡ ಆಗಿದ್ದರು. 2023ರಲ್ಲಿ, ಅಂದರೆ ಇತ್ತೀಚೆಗೆ 2 ವರ್ಷದ ಹಿಂದೆ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿತ್ತು. ಭೈರಪ್ಪ ಅವರು ಪರ್ವ, ಆವರಣ, ಗೃಹಭಂಗ ಸೇರಿದಂತೆ ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಮೂಲತಃ ಹಾಸನ ಜಿಲ್ಲೆಯ ಸಂತೇಶಿವಾರ ಗ್ರಾಮದಲ್ಲಿ ಹುಟ್ಟಿದವರು. ತಮ್ಮ ಸ್ವಗ್ರಾಮದ ಕೆರೆಗಳಿಗೆ ನೀರು ತುಂಬಿಸಲು ಕೂಡ ಅವರು ಶ್ರಮ ಪಟ್ಟಿದ್ದಾರೆ. ಅಂದರೆ ಬಾಲ್ಯದಲ್ಲಿ ಅವರು ಪಟ್ಟಂತಹ ಕಷ್ಟ ಏನಿದೆ, ಕಷ್ಟದಲ್ಲೇ ಬಡತನದಲ್ಲೇ ಕಿತ್ತು ತಿನ್ನುವ ಬಡತನದಲ್ಲೇ ಬೆಳೆದು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಆಮೇಲೆ ಮೈಸೂರಿನಲ್ಲಿ ಒಂದು ರೀತಿ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ರು. ಭೈರಪ್ಪ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಡಬೇಕು ಅಂತೇಳಿ ಓದುಗ ಅಭಿಮಾನಿಗಳು ಭಾಳ ಒತ್ತಾಯವನ್ನು ಮಾಡ್ತಾಯಿದ್ರು. ಬಟ್ ಆದರೆ ಜ್ಞಾನಪೀಠ ಪ್ರಶಸ್ತಿಗೆ ಪರ್ಯಾಯವಾದಂತಹ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಏನಿದೆ, ಆ ಒಂದು ಪ್ರಶಸ್ತಿ ಭೈರಪ್ಪ ಅವರಿಗೆ ಬಂದಿತ್ತು. ಇನ್ನು ಅವರು ಬರೆದಂಥ ಕಾದಂಬರಿಗಳು 1952ರಲ್ಲಿ ಭೀಮಕಾಯ ಅಂತ, ಆಮೇಲೆ 1959ರಲ್ಲಿ ಬೆಳಕು ಮೂಡಿತು, 1961ರಲ್ಲಿ ಧರ್ಮಶ್ರೀ, 1967ರಲ್ಲಿ ದೂರ ಸರಿದರು, ಆಮೇಲೆ 1965ರಲ್ಲಿ ಬರೆದಂತಹ ಮತದಾನ, ವಂಶವೃಕ್ಷ, ಇದೆಲ್ಲವೂ ಕೂಡ 1965ಲ್ಲೇ ಬಂದಂಥದ್ದು. ಆಮೇಲೆ 1967ರಲ್ಲಿ ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೆ, ಗೃಹಭಂಗ, ಆಮೇಲೆ ನಿರಾಕರಣ, ಗ್ರಹಣ, ದಾಟು, ಅನ್ವೇಷಣ, ಪರ್ವ, ಈ ರೀತಿ ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಹಿರಿಯ ಪತ್ರಕರ್ತರಾದ GN Mohan ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ಅಕ್ಷರ ಮಾಂತ್ರಿಕ ಅಂತ ಕರೆಸ್ಕೊಳ್ತಾ ಇದ್ದಂತಹ ಹಿರಿಯ ಸಾಹಿತಿಗಳು ಎಸ್.ಎಲ್. ಭೈರಪ್ಪ ಅವರಿನ್ನಿಲ್ಲ, ಏನು ಹೇಳ್ತೀರಿ?
ಒಂದು ಎಸ್.ಎಲ್. ಭೈರಪ್ಪನವರು ಒಂದು ಸುಮಾರು ತಲೆಮಾರುಗಳನ್ನ ಪ್ರಭಾವಿಸಿದವರವರು. ಮತ್ತೆ ಸುಮಾರು ತಲೆಮಾರುಗಳಿಗೆ ಅವರು ಸಮಾಜವನ್ನ ಹೇಗೆ ನೋಡಬೇಕು ಅಂತ ಕಲಿಸಿದವರು. ಅಷ್ಟೇ ಅಲ್ಲ, ಸಮಾಜವನ್ನ ಸಾಹಿತ್ಯದ ಮೂಲಕ ಪ್ರಶ್ನೆ ಮಾಡಬಹುದು ಮತ್ತೆ ಸಾಹಿತ್ಯದ ಮೂಲಕ ಸಮಾಜವನ್ನ ತಿದ್ದಬಹುದು ಅನ್ನುವ ಒಂದು ರೀತಿಯ ಕಾನ್ಫಿಡೆನ್ಸ್ ಅನ್ನ ಕೊಟ್ಟವರು. ಯಾಕೆಂತಂದ್ರೆ ಸುಮಾರು ಜನಕ್ಕೆ ಏನನ್ಸುತ್ತೆ ಅಂದ್ರೆ ಸಾಹಿತ್ಯ ಏನ್ ಮಾಡುತ್ತೆ ಅಂತ ಅನ್ನುವ ಒಂದು ಭಾವನೆ ಇದೆ. ಸಾಹಿತ್ಯ ಅಂದ್ರೆ ಬರೆಯೋದು ಅಂತ ಅಷ್ಟೇ ಅಲ್ಲ. ಸೊ ಅದನ್ನ ಭೈರಪ್ಪನವರು ತಮ್ಮ ಕೃತಿಗಳ ಮೂಲಕ, ಅವರ ತಬ್ಬಲಿಯು ನೀನಾದ ಮಗನೇ ಆಗಿರಬಹುದು, ಸೊ ಪರ್ವ, ಸೊ ಈ ಎಲ್ಲಾ ಕೃತಿಗಳು ಏನಿದೆ ಅದರ ಮೂಲಕ ಅವರು ಸಮಾಜವನ್ನ ತಿದ್ದಬಹುದು ಅಂತ ತೋರಿಸ್ಕೊಟ್ರಲ್ಲ, ಅದು ಅವರ ತುಂಬಾ ದೊಡ್ಡ ಮಹತ್ವದ ಕಾಣಿಕೆ ಅಂತ ನನಗನ್ನಿಸ್ತದೆ.
ಅವ್ರ ಕೃತಿಗಳ ಬಗ್ಗೆ ಹೇಳೋದಾದ್ರೆ ಸರ್ ಏನಂತೀರಿ?
ಇಲ್ಲ, ಅವರ ಕೃತಿಗಳು ಏನಂತಂದ್ರೆ ನಾವು ಸಾಹಿತ್ಯದಲ್ಲಿ ಒಂದು ರಿವಿಸಿಟ್ ಅಂತ ಹೇಳ್ತೀವಿ, ಮರುಓದು ಅಂತ ಹೇಳಿ. ಸೊ ಇದು ಬಹುಶಃ ತುಂಬಾ ಚೆನ್ನಾಗಿ ಅಪ್ಲೈ ಆಗೋದು ಭೈರಪ್ಪನವರಿಗೆ. ಯಾಕೆ ಅಂತಂದ್ರೆ ನನಗೂ ಕೂಡ ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿಯೂ ಕೂಡ ನಾನು ಅವರ ಕೃತಿಗಳನ್ನ ಓದಿದಾಗ ನನಗೆ ಒಂದು ದೊಡ್ಡ ವಿಸ್ಮಯ ಮತ್ತೆ ಅದು ಸಾಹಿತ್ಯದ ಪಾಠ ಆಗಿ ನನಗೆ ಉಳಿದಿದೆ. ಏನಂತಂದ್ರೆ ಒಂದು ಅವರ ಬರೆದಂತಹ ವಂಶವೃಕ್ಷ, ಮತ್ತೆ ತಬ್ಬಲಿಯು ನೀನಾದೆ ಮಗನೇ, ಮತದಾನ, ನಾಯಿ ನೆರಳು, ಸೊ ಈ ರೀತಿಯ ಕೃತಿಗಳು, ಮತ್ತೆ ಪರ್ವ, ಸೊ ಈ ಮತ್ತೆ ತಂತು, ಯಾನ, ಆವರಣ, ಇವೆಲ್ಲವೂ ಕೂಡ ಇದೆಯಲ್ಲ. ಸೊ ಇದರಲ್ಲಿ ಸುಮಾರು ಕೃತಿಗಳನ್ನ ನಾವು ಬರೆಯೋದಕ್ಕೆ ಶುರು ಮಾಡಿದಂತಹ ಕಾಲಘಟ್ಟದಲ್ಲಿ ಓದಿದಾಗ ಅದು ಸಾಕಷ್ಟು ಸಮಾಜಮುಖಿಯಾಗಿ ಮತ್ತೆ ಸಮಾಜದ ಅನೇಕ ಒಂದು ಟ್ರೆಡಿಷನಲ್ ಆದ ಥಿಂಕಿಂಗ್ ಅನ್ನ ಬದಲು ಮಾಡಿದ ಕೃತಿಗಳಾಗಿ ಕಾಣಿಸಿದ್ವು. ಆದ್ರೆ ಈಗ ನೋಡಿದ್ರೆ, ಈಗ ಅದನ್ನೇ ರೀವಿಸಿಟ್ ಮಾಡಿದ್ರೆ, ಮರುಓದು ಮಾಡಿದ್ರೆ ಅದು ಬೇರೆ ರೀತಿಯಲ್ಲಿನೇ ಗೋಚರಿಸುವಂತಹ ಒಂದು ಸ್ಥಿತಿಯಲ್ಲಿ ಸಾಹಿತ್ಯ ಲೋಕ ಇದೆ. ಸೊ ಇದು ಭೈರಪ್ಪನವರ ಶಕ್ತಿಯನ್ನು ಹೇಳುತ್ತೆ ಬೋತ್. ಸೊ ಅವರ ಶಕ್ತಿ ಏನಿದೆ ಮತ್ತೆ ಅದ್ರ ಜೊತೆಗೆ ಮಿತಿ ಕೂಡ, ಈ ಎರಡನ್ನೂ ಕೂಡ ತೋರಿಸೋದೇನಂತಂದ್ರೆ, ಒಂದು ಅವರಿಗೆ ತುಂಬಾ ಸಮಾಜವನ್ನ ಬದಲು ಮಾಡಬಹುದು ಅಂತ ಹೇಳುವಂತಹ ಒಂದು ಶಕ್ತಿ ಇತ್ತು. ಮತ್ತೆ ಆ ನಂತರದ ಕಾಲಘಟ್ಟದಲ್ಲಿ ಅವರು ತಮ್ಮ ಬರವಣಿಗೆ ಹಿನ್ನೆಲೆಗೆ ಸೆರೆದು ಸೊ ಅವರ ಸೈದ್ಧಾಂತಿಕ ವಾಚಾಳಿತನ ಮುಂದೆ ಬರಲಿಕ್ಕೆ ಶುರುವಾಯ್ತೇನೋ ಅನ್ನುವ ಆತಂಕ ಸಾಹಿತ್ಯ ಲೋಕದ್ದು ಮತ್ತೆ ನನ್ನದು ಕೂಡ ಅದು. ಸೊ ಆವಾಗ ಯಾವಾಗ ಈ ಎರಡನೇ ಘಟ್ಟಕ್ಕೆ ಅವರು ಹೊರಳಿಕೊಂಡ್ರಲ್ಲ, ಅವಾಗ ಏನಾಯ್ತು, ಅವರು ಬರೆದಂತಹ ಆವರಣದಿಂದ ಶುರು ಮಾಡಿ ಪರ್ವದಿಂದ ಮತ್ತೆ ತಿರ್ಗಾ ಬೇರೆ ಬೇರೆ ಕೃತಿಗಳಲ್ಲಿ, ಯಾನದಂತಹ ಕೃತಿಗಳು ಎಲ್ಲದರಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅವರ ಸಿದ್ಧಾಂತವೇ ಪ್ರಭಾವ ಆಗಿ ಒಂದು ರೀತಿ ಅದು ಸೀಮಿತ ವರ್ಗಕ್ಕೆ ನಿಂತು ಬಿಡ್ತೇನೋ, ದ್ವೀಪ ಆಗಿ ನಿಂತು ಬಿಡ್ತೇನೋ ಅಂತ ನನಗೆ ಅನ್ಸುತ್ತೆ.
ಆಮೇಲೆ ಅವ್ರು ಬರಿತಾ ಇದ್ದಿದ್ದ ಕೃತಿಗಳಲ್ಲಿ ಒಂದು ರೀತಿ ಬಲಪಂಥೀಯ ಧೋರಣೆ ಇರ್ತಾ ಇತ್ತು ಅನ್ನುವಂಥದ್ದು ಕೂಡ ಮಾತುಗಳು ಬರ್ತಾ ಇತ್ತು. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅದೇ ಒಂದು ಏನಂತಂದ್ರೆ ನಾನು ಆಗ್ಲೇ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದು ಇಷ್ಟೇನೆ. ಒಂದು ಕಾಲಕ್ಕೆ ಒಂದು ರೀತಿಯಲ್ಲಿ ಎಡಪಂಥ ಅನ್ನೋದಕ್ಕೆ ಒಂದು ಐಕಾನ್ ಆಗಿ ಇದ್ದಂತಹ ಎಸ್.ಎಲ್ ಭೈರಪ್ಪನವರು ನಂತರದ ಕಾಲಘಟ್ಟದಲ್ಲಿ ಬಲಪಂಥದ ಐಕಾನ್ ಅಂತ ಅನಿಸ್ಕೊಳ್ಳುವ, ಭಾವಿಸುವ ಒಂದು ರೀತಿ ಬರುತ್ತಲ್ಲ, ಅದು ಅವರ ಸಾಹಿತ್ಯದ ರಚನೆಯಲ್ಲಿ ಆಗಿರ್ತಕ್ಕಂಥ ಟ್ರಾನ್ಸಿಷನ್ನು ಹೌದು. ಮತ್ತೆ ಎರಡನೇದು ಸಾಹಿತ್ಯ ಅನ್ನೋದು ತನ್ನ ಯೋಚನೆಗಳನ್ನ ಬದಲಾಯಿಸಿಕೊಂಡು ಮುಂದೆ ಬಂದಿರೋದ್ರಿಂದಾಗಿ ಆಗಿರ್ತಕ್ಕಂತಹ ಪ್ರಭಾವವೂ ಹೌದು. ಸೊ ಎಸ್.ಎಲ್ ಭೈರಪ್ಪನವರ ವಂಶವೃಕ್ಷ ಮತ್ತೆ ಇದನ್ನ ಒಂದು ತಬ್ಬಲಿ ನೀನಾದೆ ಮಗನೇ ನಾಸಿರುದ್ದೀನ್ ಶಾ ಅವರ ಅಭಿನಯದಲ್ಲಿ ಮತ್ತೆ ಗಿರೀಶ್ ಕಾರ್ನಾಡ್ ಅವರು ಅದನ್ನ ಮಾಡಿದ್ದಾರೆ. ಮತ್ತೆ ಇದನ್ನು ಕೂಡ ನಾಯಿ ನೆರಳು ಗಿರೀಶ್ ಕಾಸರವಳ್ಳಿ ಅವರು ಸೀರಿಯಲ್ ಮಾಡಿದ್ರು. ಸೊ ಹೀಗೆ ನಾನಾ ಮಾಧ್ಯಮಗಳ ಮೂಲಕ ಅವರು ತಮ್ಮ ಸಾಹಿತ್ಯದ ಓದುಗರನ್ನ ತಲುಪಿದ್ದಾರೆ, ಓದುಗರ ಅಲ್ಲದೆ ಇರೋರನ್ನು ತಲುಪಿದ್ದಾರೆ. ಸೊ ಈ ರೀತಿಯ ಒಂದು ದೊಡ್ಡ ಕ್ಯಾನ್ವಾಸ್ ಸಿಕ್ಕಿದ್ದು ಭೈರಪ್ಪನವರಿಗೇನೆ. ಸೊ ಆ ರೀತಿನಲ್ಲಿ ಈ ರೀತಿ ಎಲ್ಲಾ ಮಾಧ್ಯಮಗಳ ಮೂಲಕ ತಲುಪಕ್ಕೆ ಆಗಿರೋದು ಕೆಲವೇ ಸಾಹಿತಿಗಳಿಗೆ. ಸೊ ಅಂತಹ ಒಂದು ಸಂದರ್ಭದಲ್ಲಿ ಇದ್ದವರು ಆನಂತರದಲ್ಲಿ ಅವರು ವಕಾಲತ್ತು ಮಾಡೋದಿಕ್ಕೆ ಶುರು ಮಾಡಿದ್ರಲ್ಲ, ನೀವ್ ಹೇಳ್ದಾಗೆ ಒಂದು ಸಿದ್ಧಾಂತದ ಪರವಾಗಿ ನಿಲ್ಲೋದಕ್ಕೆ, ಮತ್ತೆ ಅದವರ ನಂಬಿಕೆ ಕೂಡ ಆಗಿತ್ತದು. ಆ ನಂಬಿಕೆಯನ್ನ ಸಾಹಿತ್ಯದಲ್ಲಿ ಒಂದು ರೀತಿ ಹೇರಿಕೆಯಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರುವಾಯ್ತಲ್ಲ, ಅಲ್ಲಿಂದ ಈ ಒಂದು ರೀತಿ ಅವರ ಸಾಹಿತ್ಯದ ಪರ ಮತ್ತೆ ವಿರೋಧ ಅನ್ನುವ ಎರಡು ಗುಂಪುಗಳು ಸೃಷ್ಟಿ ಆಯ್ತು ಅಂತ ಅನ್ಸುತ್ತೆ.
ನಿಮಗೆ ಬಹಳ ಮನಸ್ಸಿಗೆ ಹತ್ರ ಆಗಿರುವಂಥದ್ದು, ಅದು ಯಾವತ್ತೂ ಮರೆಯೋದಕ್ಕೆ ಆಗಲ್ಲ ಅನ್ನುವಂಥದ್ದು, ಬಹಳ ಕನೆಕ್ಟ್ ಆಗಿರುವಂಥದ್ದು ಕೃತಿ ಯಾವುದಾದ್ರು ಇದ್ರೆ?
ಇಲ್ಲ, ನನಗೆ ಖಂಡಿತ ನಾನು ಹೇಳಿದಂತ ಮೂರು ಕೃತಿಗಳಿದೆಯಲ್ಲ, ಒಂದು ತಬ್ಬಲಿಯು ನೀನಾದ ಮಗನೇ, ವಂಶವೃಕ್ಷ ಮತ್ತೆ ನಾಯಿ ನೆರಳು, ಈ ಮೂರು ತುಂಬಾ ಪ್ರಭಾವವನ್ನ ಬೀರಿದಂತಹ ಕೃತಿಗಳು. ಮತ್ತೆ ಯಾಕೆ ಅದು ಪ್ರಭಾವ ಬೀರ್ತು ಅಂತಂದ್ರೆ, ಸೊ ಒಂದು ನಾವೆಲ್ಲರೂ ಕೂಡ ಈಗೆಲ್ಲರೂ ಜೆನ್ಜಿ ಯುಗ ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯ ಭಾಷೆನಲ್ಲಿ ಹೇಳ್ಬೇಕು ಅಂತಂದ್ರೆ ನಾವು ಬೇಬಿ ಬೂಮರ್ಸ್ ಬಳಗ ಅಂತ ಹೇಳ್ತಾರೆ, ಜನರೇಷನ್ ಅಂತ, ಆ ಪೀಳಿಗೆಯವರು. ಆ ಪೀಳಿಗೆಗೆ ಏನಾಗಿತ್ತು ಅಂತಂದ್ರೆ ಒಂದು ಟ್ರೆಡಿಷನಲ್ ಆದ ಕುಟುಂಬಗಳು ಸಿಗ್ತಾ ಇತ್ತು. ಒಂದು ಮನೆಯಲ್ಲಿ 8-9 ಜನ, ಮತ್ತೆ ಮೊದಲ ಬಾರಿಗೆ ತಂದೆಗೆ ಉದ್ಯೋಗ ಇರ್ತಿತ್ತು. ಆ ರೀತಿಯ ಕುಟುಂಬಗಳ ಮನಸ್ಥಿತಿ ಇತ್ತಲ್ಲ, ಅದು ತುಂಬಾ ಟ್ರೆಡಿಷನಲ್ ಆಗಿರ್ತಾ ಇತ್ತು, ಒಂದು ಕಟ್ಟುಪಾಡುಗಳಿಗೆ ಸೀಮಿತ ಆಗ್ತಿತ್ತು. ಸೊ ಅದನ್ನೇ ಭೈರಪ್ಪನವರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದು, ಮತ್ತೆ ಆ ಕುಟುಂಬ ವ್ಯವಸ್ಥೆಯನ್ನ ಬದಲಾಯಿಸೋದಕ್ಕೆ ಅವರ ಬರಹಗಳು ಕಾರಣ ಆಗಿದ್ವು. ಮತ್ತೆ ಸಮಾಜವನ್ನ ಮತ್ತೆ ಸಾಹಿತ್ಯವನ್ನ ಸಮಾಜಮುಖಿ ಮಾಡೋದಕ್ಕೆ ಅವರು ತುಂಬಾ ಪ್ರಯತ್ನವನ್ನ ಪಡ್ತಾ ಇದ್ರು. ಆ ನಿಟ್ಟಿನಲ್ಲಿ ಬಂದ ಈ ಕೃತಿಗಳು ಮೂರು. ಆ ರೀತಿಯಲ್ಲಿ ತುಂಬಾ ಬರೆದಿದ್ದಾರೆ. ಬಟ್ ಈ ಮೂರು ಕೃತಿಗಳು ನಾನು ಏನು ಕುಟುಂಬ ವ್ಯವಸ್ಥೆಯನ್ನ ಅನುಭವಿಸ್ತಾ ಇದ್ದೆ ಅದರ ಬಗ್ಗೆನೇ ಬರೆದ ಕಾರಣದಿಂದಾಗಿ ನನಗೆ ಅದರ ಜೊತೆಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ನನಗೆ ತುಂಬಾ ಇಷ್ಟವಾದಂತಹ ಕೃತಿಗಳವು ಮೂರು.
ಹಾಂ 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 Okay, thank you Mohan ಅವರೇ, guarantee news ಒಟ್ಟಿಗೆ ಮಾತನಾಡಿದ್ದಕ್ಕೆ thank you.